ಮೊನ್ನೆ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ ಮೋದಿಯವರು. ಅವರೆಲ್ಲ ಹೇಳಿದ್ದಾರೆ, ಮುಂದಿನ ಐದು ವರ್ಷಗಳು ಕೂಡ ನಾನು ನಿರಂತರವಾಗಿ ಐದು ಕೆಜಿ ಅಕ್ಕಿ ಪ್ರತಿಯೊಬ್ಬರಿಗೂ ಎಂಬತ್ನಾಲ್ಕು ಕೋಟಿ ಭಾರತೀಯರಿಗೆ ನಾನು ಮುಂದಿನ ಐದು ವರ್ಷಗಳು ಕೊಡ್ತೀನಿ ಅಂತ ಅವರು ಹೇಳಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ಕೊಂಡು ಬಂದ್ರು? ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ. ಬೇಕಾ ಬೇಡವಾ ಅಂತ ಕೇಳಿದಾರೆ. ಅದ್ರಲ್ಲಿ ಬೇರೆ ಬೇಕಾ ಬೇಡವಾ? ಬೇಕು ಅಂದ್ರೂ ಕೂಡ ನೀವು ಕೊಟ್ಟಿಲ್ವಲ್ಲ, ಒಂದು ಕೆಜಿ ಅಕ್ಕಿ ಕೊಡ್ಲಿಲ್ಲ ನೀವು. ಮೋದಿಯವರು ಕೊಟ್ಟಂತ ಅಕ್ಕಿಯನ್ನ ನಾವು ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತೇವೆ. ಅದರಲ್ಲಿ ಎರಡು ಕೆಜಿ ಕಟ್ ಮಾಡಿದ್ದಾರೆ, ಅದರಲ್ಲಿ ಎರಡು ಕೆಜಿ ಕಟ್ ಮಾಡಿದ್ದಾರೆ. ಇವತ್ತು ನಾನು ಬೆಂಬಲ ಬೆಲೆ ಬಗ್ಗೆ ಮಾತಾಡ್ತೀನಿ, ರೈತರ ಬೆಂಬಲ ಬೆಲೆ. ಒಂದೇ ಒಂದು ಉದಾಹರಣೆ, ರಾಗಿ ಬೆಳೆಗೆ ಒಂದು ಕ್ವಿಂಟಾಲ್ಗೆ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ ಕೇಂದ್ರದಲ್ಲಿ, ಅವಾಗ ಎಷ್ಟು ಕೊಡ್ತಾ ಇದ್ರು ಬೆಂಬಲ ಬೆಲೆ? ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಕಾಂಗ್ರೆಸ್ ಇದ್ದಾಗ ನಾನು ಹೇಳೋದು ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಾಲ್. ಮೋದಿ ಅವರು ಎಷ್ಟು ಕೊಡ್ತಾ ಇದ್ದಾರೆ ಇವತ್ತು ಒಂದು ಕ್ವಿಂಟಾಲ್ಗೆ? ಮೂರ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಮೂರ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಯಾರು ರೈತರ ಪರವಾಗಿದ್ದಾರೆ? ರೈತರು ಯಾರು ಪರವಾಗಿದ್ದಾರೆ? ಮೋದಿಯವರಲ್ವಾ? ಇವತ್ತು ಪ್ರತಿಯೊಂದು ಯೋಜನೆಯನ್ನ ಮಾಡಿರೋದು ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ನಿಮಗೆ ರಸಗೊಬ್ಬರಗಳು, ಅದರಲ್ಲಿ ಕೂಡ ನಿಮಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಸಬ್ಸಿಡಿ. ಗ್ಯಾಸ್ಗೆ ಇನ್ನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ ಇವತ್ತು ಮಹಿಳೆಯರಿಗೆ. ಮಹಿಳೆಯರಿಗೆ ಶೌಚಾಲಯಗಳನ್ನು ನಿರ್ಮಾಣ ಮಾಡಿಕೊಟ್ರು. ಮಹಿಳೆಯರಿಗೆ ಗ್ಯಾಸ್ ಸ್ಟವ್ ಮತ್ತು ಸಿಲಿಂಡರ್ಗಳನ್ನು ಉಚಿತವಾಗಿ ಕೊಟ್ರು. ಅವರ ಆರೋಗ್ಯ ಸರಿ ಇರಬೇಕು, ಸೌದೆಗಳಲ್ಲಿ ಅವರು ಅಡಿಗೆ ಮಾಡಬಾರದು. ಮನೆ ಮನೆಗೆ ನಲ್ಲಿ ಮೂಲಕ ನೀರನ್ನು ಕೊಡಕ್ ಪ್ರಾರಂಭ ಮಾಡಿದ್ರಲ್ಲ ಜಲ್ ಜೀವನ್ ಮಿಷನ್ ನಲ್ಲಿ. ಎಷ್ಟು ವರ್ಷ ಇದ್ರು ಕಾಂಗ್ರೆಸ್ ಕೇಂದ್ರದಲ್ಲಿ? ಐವತ್ತು ವರ್ಷಕ್ಕಿಂತ ಹೆಚ್ಚಿದ್ರು. ಇದೆಲ್ಲ ನೆನಪು ಬರ್ಲಿಲ್ಲ ಅವ್ರಿಗೆ. ರೈತರಿಗೆ ಏನ್ ಮಾಡ್ಬೇಕು ಅನ್ನುವಂತ ನೆನಪೇ ಆಗ್ಲಿಲ್ಲ ಅವ್ರಿಗೆ. ನೀರ್ ಕೊಡ್ಬೇಕು, ಮಹಿಳೆಯರು ಕಷ್ಟ ಪಡ್ತಾ ಇದ್ದಾರೆ, ಅವರಿಗೆ ಶೌಚಾಲಯ ಕಟ್ಕೊಡ್ಬೇಕು, ಅವ್ರ ಮನೆಗಳನ್ನ ಅವ್ರ ಹೆಸರಿನಲ್ಲಿ ಮಾಡಬೇಕು. ಮೂರು ಕೋಟಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಕಳೆದ ಐದು ವರ್ಷದಲ್ಲಿ. ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಮಹಿಳೆಯರ ಹೆಸರಿನಲ್ಲಿ ಇವತ್ತು ಮನೆಗಳನ್ನು ಕೊಟ್ಟಿದ್ದಾರೆ. ಇದು ಮಾನ್ಯ ಪ್ರಧಾನಿಗಳಿಗಿರುವಂತ ಬದ್ಧತೆ.